ಲೇ ಗಂಗವ್ವ, ಯಮುನಾ, ಬೇಗ ಬನ್ರಿ, ವಿಶ್ವ ಬಂದ ಕಣ್ರಿ. ವಿಶ್ವ,
ದೊಡ್ಡಮ್ಮ,
ವಿಶ್ವ, ಎಷ್ಟು ದಿನ ಆಯ್ತಪ್ಪ ನಿನ್ನ ನೋಡಿ. ಚೆನ್ನಾಗಿದ್ಯೇನೋ?
ನಾನ್ ಚೆನ್ನಾಗಿದ್ದೀನಿ ದೊಡ್ಡಮ್ಮ, ನೀನ್ ಹೇಗಿದ್ದೀಯಾ?
ರೆಪ್ಪೆ ತರ ನನ್ನನ್ನು ಕಾಯೋ ನಿಮ್ಮಪ್ಪ ಇರ್ಬೇಕಾದ್ರೆ ನನ್ಗಿನ್ನೇನಪ್ಪ?
ಓ, ಏನು ಇಷ್ಟು ಬೆಳೆದು ದೊಡ್ಡವರಾಗ್ಬಿಟ್ಟಿದ್ದೀರಾ? ಓ, ಏನಕ್ಕ ಚೆನ್ನಾಗಿದ್ದೀರಾ?
ಹೇಗಿದೆ ವಿಶ್ವಣ್ಣ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ದೀಯಾ?
ನಾನ್ ಚೆನ್ನಾಗಿದ್ದೀನಿ.
ಹೇಗಿದ್ಯಾ ವಿಶ್ವ?
ಓ, ನಾನ್ ಚೆನ್ನಾಗಿದ್ದೀನಿ ಬಾವ, ನೀವ್ ಹೇಗಿದ್ದೀರಾ?
ನೋಡಪ್ಪ, ನಿಮ್ಮ ಅಕ್ದಿರು ಸರಿಯಾಗಿ ಒತ್ತೊತ್ತು ಕೂಟ ಹಾಕ್ತೆ ಈಗೆಲ್ಲ ಸ್ವರ್ಗೋಗಿದ್ದೀವಿ.
ಅಯ್ಯೋ ಪಾಪ ಅನ್ಸುತ್ತೆ.
ಒಣಿಕೊಂಬಿಟ್ಟಿದೀವಿ.
ಹೌದು ಹೌದು, ಅದಕ್ಕೆ ಆರ್ ತಿಂಗಳಿಗೊಮ್ಮೆ ಹತ್ತತ್ತು ಕೆಜಿ ಜಾಸ್ತಿ ಆಗ್ತಿರೋದು. ಹತ್ತಲ್ಲಮ್ಮ, ನಮ್ಮಪ್ಪ ಇಪ್ಪತ್ತು.
ವಿಶ್ವಪ್ಪ, ಒಡೆಯರು ಬರ್ತಾವ್ರೆ.
ಅಪ್ಪ ವಿಶ್ವ, ನೂರ್ ಕಾಲ ಚೆನ್ನಾಗಿ ಬಾಳಪ್ಪ.
ಮಾಮ ಮಾಮ, ನಮ್ಮನ್ನು ನಿನ್ ಜೊತೆ ಕಾಶ್ಮೀರಕ್ಕೆ ಕರ್ಕೊಂಡೋಗ್ ಮಾಮ.
ಕಾಶ್ಮೀರಕ್ಕ ಬೇಡಪ್ಪ, ನೀವೆಲ್ಲ ಅಲ್ಲಿ ಹೋಗ್ಬಾರ್ದು.
ಯಾಕ್ ಮಾಮ, ಕಾಶ್ಮೀರ ಅಂದ್ರೆ ಸ್ವರ್ಗ ಅಲ್ವಾ?
ಸ್ವರ್ಗನ? ಅದು ಅವಾಗ ಸ್ವರ್ಗ ಆಗಿತ್ತಮ್ಮ, ಈಗ ನರಕ.
ಮತ್ತೆ ಯಾವಾಗಪ್ಪ ಹೊರಡೋದು?
ಎಲ್ಲಿಗೆ ನರಕಕ್ಕ?
ಅಲ್ಲಲ್ಲ, ಕಾಶ್ಮೀರಕ್ಕೆ.
ನೀವು ಹೋಗು ಅಂದ್ರೆ ಇವಾಗಲೇ ರೆಡಿ. ಹ್ಮ್, ಹೋಗಪ್ಪ. ಹೋಗೋರ್ನ ಯಾರಾದ್ರೂ ತಡಿಯಕ್ಕಾಗುತ್ತಾ? ಹೇಳಿದ ಮಾತು ಕೇಳಕ್ ನೀ ಏನು ಎಳೆ ಮಗು ಅಲ್ವಲ್ಲ. ಏನೋ ಇರೋನೊಬ್ಬ ಮಗ, ಇನ್ಮೇಲಾದ್ರೂ ಊರಲ್ಲಿ ಇದ್ಕೊಂಡು ಜನಗಳ ಸೇವೆ ಮಾಡ್ಲಿ ಅಂತ ಆಸೆ ಪಡ್ತೀನಿ. ಅಪ್ಪ, ಇನ್ನೇನಪ್ಪ ಹೇಳಿ, ಇಡೀ ಹತ್ತೂರು ಜನ ನಾನೊಂದು ಮಾತು ಹೇಳಿದ್ರೆ ಲಕ್ಷ್ಮಣ್ ರೇಖೆ ಅನ್ಕೊಂತಾರೆ. ಆದ್ರೆ ನೀನು ಅಪ್ಪನ ಮಾತೇ ಕೇಳಲ್ಲ. ಯಾಕಪ್ಪ ಹಾಗಂತೀರಾ? ನಾನು ಯಾವಾಗ ನಿಮ್ಮ ಮಾತು ಕೇಳಿಲ್ಲ? ದೇಶ ಸೇವೆ ಮಾಡ್ಲಿ ಅಂತ ಮಿಲ್ಟ್ರಿ ಕಳಿಸ್ದೆ, ಹಂಗೆ ಒಂದು ಮದುವೆ ಮಾಡ್ಕೊಳ್ಳೋ ಅಂತ ಅಂದ್ರೆ ನಾಳೆ ಅವಳು ವಿಧವೆ ಆದ್ರೆ ಏನ್ ಮಾಡ್ಲಿ ಅಂತೀಯ? ಇಲ್ಲಪ್ಪ, ಇನ್ಮೇಲೆ ಹಾಗೆ ಹೇಳೋಲ್ಲ.
ಅಂದ್ರೆ ಮದ್ವೆ ಮಾಡ್ಕೋತೀಯನಪ್ಪ?
ಹ್ಮ್, ಮದ್ವೆನೂ ಮಾಡ್ಕೊಂತೀನಿ, ಇನ್ಮೇಲೆ ಮನೆಯಲ್ಲೇ ಇರ್ತೀನಿ ದೊಡ್ಡಮ್ಮ.
ಹಬ್ಬಾ.
ಹೌದಪ್ಪ, ನನ್ನ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟೆ. ಲೋ ಮುದ್ದೆ, ಎಲ್ಲ ಖಾಲಿ ಮಾಡ್ಬಿಟ್ಟಿದ್ಯಲ್ಲೋ ದೊಡ್ಡ ಗುಂಡನ್ನ ಹಾಕೋ.
ಬರ್ಬೇಕು ಬರ್ಬೇಕು ಒಡೆಯರು, ದೇವಸ್ಥಾನಕ್ಕೆ ಬರ್ದೆ ಬಹಳ ದಿವಸ ಆಗಿತ್ತು.
ದೇವ್ರು ದೇವಸ್ಥಾನಕ್ಕೆ ಅಂತ ಹೆಣ್ಮಕ್ಳಿದ್ದಾರೆ. ನಮಗೇನಿದ್ರು ದುಡಿಮೆನೇ ದೇವರು, ಭೂಮಿನೇ ದೇವಸ್ಥಾನ.
ಓಂ ಕೋಟಿ ಸೂರ್ಯ ಪ್ರತೀಕಾಶಂ ತ್ರಿನೇತ್ರಂ ಚಂದ್ರಭೂಷಣಂ ಶೂಲಖಡ್ಗದಾಶೂಲಂ ಚ ಡಮರುಂ ವರದಾಭಯಹಸ್ತಂ ಚ ಸರ್ವಾಭರಣಭೂಷಿತಂ ಏವಂ ಧ್ಯಾತ್ವಾ ಚ ಯೇ ದೇವಂ ಶ್ರದ್ಧಾ.
ಏ ವಿಶ್ವ, ಬಂದೆ ಅಪ್ಪ.
ವಿಶ್ವ ಬೇಡ, ವಿಶ್ವ ಕ್ಷಮಿಸ್ಬಿಡು ವಿಶ್ವ, ಹೊಡಿ ವಿಶ್ವ, ನನ್ ಬಿಟ್ಬಿಡು ವಿಶ್ವ, ತಪ್ಪಾಯ್ತು ವಿಶ್ವ, ತಪ್ಪಾಯ್ತು,
ಬಾವಾ ಬಾವಾ ಖಾಲಿ ಬರ್ತೀನಿ. ಅಯ್ಯೋ
ನಾಚಿಕೆ ಆಗಲ್ವಾ ನಿಮ್ಗೆ? ಹತ್ತು ರೋಡಿ ನಳಿಂದ್ರ ಅನ್ಸ್ಕೊಂಡು ಇಂಥ ಕೆಲಸ ಮಾಡ್ತಾ ಇದ್ದೀರಾ. ಇದಕ್ಕೆ ನಾನು ನಮ್ಮಪ್ಪ ನಿಮ್ಮನ್ನ ಮನೆ ಅಳಿಂದ್ರ ಮಾಡ್ಕೊಂಬಂದು ಇಟ್ಕೊಂಡಿರೋದು.
ಕ್ಷಮಿಸ್ಬಿಡು ಬಾವ. ಖರ್ಚಿಗೆ ಕಾಸಿಲ್ದೆ ಸಗಣಿ ತಿನ್ನೋ ಕೆಲಸ ಮಾಡ್ಕೊಂಬಿಟ್ಟು.
ನಿಮ್ದಮ್ಮಯ್ಯ ಅಂತೀನಿ, ಇದೊಂದ್ಸಲ ಮಾವಿಗೆ ವಿಷಯ ಹೇಳ್ಬೇಡ,
ತಪ್ಪಾಯ್ತು ಕಣ ಬಾವ, ಇನ್ ಯಾವತ್ತು ಇಂಥ ಸಗಣಿ ತಿನ್ನೋ ಕೆಲಸ ಮಾಡಕ್ಕಿಲ್ಲ. ಹಂಗೇನಾರು ಮಾಡಿದ್ರೆ ಎಕಡ ತಗೊಂಡು ರಾಪ ರಾಪ ಅಂತ ಬಿಟಾಯಿಸ್ಬಿಡ್ಬೇಕಾರ.
ಇದೊಂದ್ಸಲ ಕ್ಷಮಿಸ್ಬಿಡು ಬಾವಾ.
ಹೌದು ಬಾವ, ಪ್ಲೀಸ್.
ಇದೊಂದಪ್ಪ ಕಣ ವಿಶ್ವ, ಹತ್ತು ರೋಡಿರಳಿ ಅಂದ್ರೆ ಮರ್ಯಾದೆ ಉಳಿಸ್ಕೊಡೋ ನಿನ್ ತಮ್ಮಯ್ಯ. ಇದ್ಯಾಕ್ರೋ ಅಂತ ಸಗಣಿ ತಿನ್ನೋ ಕೆಲಸ ಮಾಡ್ಕೊಂಬಿಟ್ರೆ?
ಮಾಮ.
ಹಲೋ ಬೇಬೀಸ್, ತಿಂಡಿ ತಿಂದ್ರಾ?
ಇಲ್ಲ ಮಾಮ, ನಾವೆಲ್ಲ ನಿಮ್ಗೋಸ್ಕರ ಕಾಯ್ತಾ ಇದ್ದೀವಿ.
ಹೌದಾ, ತುಂಬಾ ಕಾಯಿಸ್ಬಿಟ್ನಾ? ನನಗೂ ಹೊಟ್ಟೆ ಕವ ಕವ ಅಂತದೆ, ನಡೀರಿ ತಿಂಡಿ ತಿನ್ನೋಣ. ಹ್ಮ್ ಅದ್ಯಾಕ್ರೋ ನಿಮ್ಮಪ್ಪಂದ್ರೆಲ್ಲ ಮುಖ ಮುಚ್ಕೊಂಡು ತಿಂಡಿ ತಿಂತಾ ಇದ್ದಾರೆ?
ಮೂರ್ ಕಾಸಿನ ಕೆಲ್ಸ ಇಲ್ದೆ ಮೂರೊತ್ತು ತಿನ್ಕೊಂಡ್ ಬಿದ್ದಿದಾರಲ್ಲ, ಅದಕ್ ನಾಚಿಕೆ ಇರ್ಬೇಕು.
ಕರೆಕ್ಟ್, ಪಾಪ ಅವರು ಗಂಡಸರಲ್ವಾ, ಅವ್ರಿಗೂ ಮಾನ ಮರ್ಯಾದೆ ಅಂತ ಇರುತ್ತೆ ಅಲ್ವಾ ಬಾವಾ?
ಯಾಕಿಷ್ಟು ಫೀಲ್ ಮಾಡ್ತೀರಾ ಭಾವ? ನೀವೀಗ ಫೀಲ್ ಮಾಡ್ತೀರಾ ಅಂತಾನೆ ನಾನೊಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀನಿ.
ನಿರ್ಧಾರನಾ?
ಹ್ಮ್ ಹೌದು.
ಏನು?
ನಿಮ್ ಮೂರು ಜನಕ್ಕೂ ಮೂರು ಕೆಲಸ ಕೊಡೋಣ ಅಂತ.
ಕೆಲಸನಾ?
ಹೌದು ಹೌದು, ಬೆಳಗಿಂದ ಸಾಯಂಕಾಲದವರೆಗೂ ಕೆಲಸ, ತಿಂಗಳಾಗ್ತಿದ್ದ ಹಾಗೆ ಸಂಬಳ ಆಗ್ಬೋದಾ?
ದುಡಿಮೆ, ಸಂಬಳ?
ಹೌದೌದು, ಗಂಡಸರಿಗೆ ಅವ್ರದ್ದೇ ಆದ ಪರ್ಸನಲ್ ಖರ್ಚುಗಳು ಇರ್ತವೆ. ಅದಕ್ಕೆಲ್ಲ ಹಣ ಸಿಗ್ಲಿಲ್ಲ ಅಂದ್ರೆ ಆಟದಾರಿ ಹಿಡಿಬೇಕಾಗುತ್ತೆ.
ಯಾಕಣ್ಣ ಈಗ ಅವ್ರೇನ್ ಅಡ್ಡದಾರಿ ಹಿಡಿದಿದ್ದಾರೆ?
ಹಿಡಿಯೋದಲ್ಲಮ್ಮ, ಹಿಡಿಬಾರ್ದು ಅಂತ ಅಷ್ಟೆ.
ಹಾಗಂತ ಹತ್ತೂರ್ ಒಡೆಯರ್ ಅಳಿಯಂದ್ರು ದುಡಿಯಕ್ ಹೋದ್ರೆ ಮನೆತನದ ಮರ್ಯಾದೆ ಉಳಿಯುತ್ತೇನು?
ಏನಾಗುತ್ತೆ? ಗಂಡ್ಸು ಕೂತ್ ಕೆಟ್ಟ, ಹೆಂಗ್ಸು ತಿರುಗ್ ಕೆಟ್ಟು ಬಿದ್ಲು ಅಂತ ಗಾದೆನೇ ಇದೆಯಲ್ಲವ್ವ. ದುಡಿದೇ ಇದ್ರೆ ಗಂಡ್ಸ್ ಹಾಳಾಗ್ತಾನೆ, ಕುಡಿದೇ ಇದ್ರೆ ನೀರ್ ಹಾಳಾಗತ್ತೆ. ನೋಡು, ದುಡಿದ್ರೆ ಅವಮಾನ ಏನಿಲ್ಲವ್ವ. ದುಡಿಲಿ ಬಿಡು, ದುಡಿಲಿ. ಹ್ಮ್.
ಏನಮ್ಮ ನೀನು, ಅಳಿಯಂದ್ರು ದುಡ್ದು ಮಾವನ್ ಹತ್ರ ಕೂಲಿ ಕೇಳಕ್ಕಾಗತ್ತಾ?
ಭಿಕ್ಷೆ ಬೇಡೋ ಭಂಡತನಕ್ಕಿಂತ ಕೂಲಿ ಇಸ್ಕೊಳ್ಳೋ ಗಂಡಸ್ತನ ವಾಸಿ ಕಂಡ್ರವ್ವ.
ಏನದು ಭಿಕ್ಷೆ ಕೂಲಿ? ಏನಿಲ್ಲ ಅಪ್ಪಾಜಿ, ಬಾವಂದ್ರು ಸುಮ್ಮನೆ ಕುಂತು ಕುಂತು ಬೇಜಾರಾಗ್ತಾ ಇದೆ. ಎಷ್ಟು ದಿನ ಅಂತ ಸಣ್ಣ ಪುಟ್ಟದಕ್ಕೆಲ್ಲ ಮಾವನ ಹತ್ರ ಕೈ ಚಾಚೋದು. ಅದಕ್ಕೆ ಸ್ಕೂಲು, ಆಶ್ರಮ, ತೋಟದ ಕೆಲಸನೆಲ್ಲ ನಾವೇ ಮಾಡ್ತೀವಿ ಅಂತ ಇದ್ದಾರೆ. ಹೌದಾ? ಹ್ಮ್, ಅದಕ್ಕೆ ನೀವೇನಂತೀರೋ ಅಂತ. ಅವ್ರು ದುಡಿತೀನಿ ಅಂದ್ರೆ ನಾನು ಯಾಕಯ್ಯ ಬೇಡ ಅನ್ಲಿ? ಮನುಷ್ಯನಿಗೆ ಸ್ವಾಭಿಮಾನ ಮುಖ್ಯ. ದುಡಿಲಿ ಬಿಡು.